ನಮ್ಮದ್ ನಾವು ತೊಳ್ಕೊಂಡ್ರೆ ಸಾಕು, ಇನ್ನೊಬ್ರದ್ದು ತೊಳೆಯಕ ನಮ್ಕ ಅದು ಇದು ಎಲ್ರಿಗೂ ಅರ್ಥ ಆಗ್ಲಿ ಅಂತ ನಾನು ಹೇಳ್ತಾ ಇರೋದು. ಕಾಲೈ ತಸ್ಮೈ ನಮಃ ಅಷ್ಟೇ.
ಬಂದಿರ್ಬೇಕದು.
ಸುದೀಪ್ ಅಣ್ಣ ಹತ್ರ ನಾನು ಕೆಲವೊಂದು ಕಲ್ತಿದ್ದೀನಿ. ಸುದೀಪ್ ಅಣ್ಣ ಒಂದೇ ಹೇಳ್ತಾರೆ, ವರ್ತೂರವ್ರೆ ಎಲ್ಲಾ ಹತ್ರನೂ ಮಾತಾಡ್ಬೇಕನ್ನೋದೇನು ಇಲ್ಲ, ಜಿಪ್ ಅಪ್ ಮಾಡ್ಬಿಟ್ರೆ ಸಾಕು, ಆ ಸೈಲೆಂಟ್ ಏನೇನೆ ಉತ್ತರ ಕೊಡ್ತದೆ ಅಂತ. ಇವಾಗ ನಾನೇನ್ ಹೇಳ್ತೀನಿ ಅಂತಂದ್ರೆ, ಕೆಲವೊಂದಕ್ಕ ಉತ್ತರ ಕೊಡ್ಬೇಕು, ಕೆಲವೊಂದಕ್ಕೆ ಸೈಲೆಂಟ್ ಆಗಿದ್ರೆ ಸಾಕು, ಉತ್ತರ ಸಿಗ್ತದೆ. ಸಿಗ್ತೈತಲ್ಲಣ್ಣ? ಸಿಗುತ್ತೆ ತಾನೆ? ಹೇಳ್ಬೇಕು, ಕ್ವಶನ್ ಕೇಳಿರೋರು ನೀವ್ ಹೇಳ್ಬೇಕು.
ಹೇಳಿ.
ಹೇಳಿ ಅಲ್ಲ, ಸಿಗ್ತೈತಾ ಇಲ್ಲ
ನೋಡ್ಬೇಕು, ಸಿಗ್ಬೋದು ಅನ್ಸುತ್ತೆ.
ನೋಡ್ಬೇಕಲ್ಲ, ಸಿಗ್ತೈತಾ ಇಲ್ಲ? ಸಿಗ್ತೈತಣ್ಣ. ಯಾಕೆ ಹೇಳ್ತೀನಿ ಅಂದ್ರೆ, ಸುದೀಪ್ ಅಣ್ಣ ಹತ್ರ ನಾನು ಕೆಲವೊಂದು ಕಲ್ತಿದ್ದೀನಿ. ಸುದೀಪ್ ಅಣ್ಣ ಒಂದೇ ಹೇಳ್ತಾರೆ, ವರ್ತೂರವ್ರೆ ಎಲ್ಲಾ ಹತ್ರನೂ ಮಾತಾಡ್ಬೇಕನ್ನೋದೇನು ಇಲ್ಲ, ಜಿಪ್ ಅಪ್ ಮಾಡ್ಬಿಟ್ರೆ ಸಾಕು, ಆ ಸೈಲೆಂಟ್ ಏನೇನೆ ಉತ್ತರ ಕೊಡ್ತದೆ ಅಂತ ಅಷ್ಟೇ ಸಾಕು. ಕೆಲವೊಂದ್ ಹತ್ರ ಮಾತಾಡ್ಲೇಬೇಕು ಸಂದರ್ಭ. ಏನು ಹೇಳ್ತೀನಿ ಅಂತಂದ್ರೆ, ತೂಕನ್ ಅಳಿಬೇಕಾದ್ರೆ ತೂಕಕ್ಕೆ ಸರಿ ಇರ್ಬೇಕು ಅಲ್ವಾ? ಅಷ್ಟೇ, ಇನ್ನೇನ್ ನಾನು ಹೇಳೋದು. ಹೌದಾ ಅಲ್ಲಪ್ಪ? ನಮ್ ನಮ್ದು ನಾವು ತೊಳ್ಕೊಂಡ್ಬಿಟ್ರೆ ಸಾಕು, ಇನ್ನೊಬ್ರದ್ದು ಅವ್ರು ತೊಳ್ದವ್ರ ಇಲ್ಲ ನಮ್ಗೆ ಯಾಕ್ ಬೇಕು? ಇವಾಗ ಯಾರೋ ಒಬ್ರು ಹೆಸರು ಮಾಡಿದ್ರು, ಇನ್ನೊಂದು ಮಾಡು, ನೀನು ಮಾಡು, ನೀನು ಡಬಲ್ ಮಾಡು, ಬೇಡ ಅಂದವ್ರ.